Hi hello welcome back my YouTube channel. ಯಾರೆಲ್ಲ ಹೊಸಬ್ರು ವೀಡಿಯೋ ನೋಡ್ತಾ ಇದ್ರೆ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವೀಡಿಯೋ ಹಾಕಿದರೂ ನಿಮಗೆ ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ನಾನಿವತ್ತು ಬೆಳಿಗ್ಗೆ ಬ್ಲ್ಯಾಕ್ ಟೀ ಕುಡ್ದೆ. ನಿಮ್ಮದು ಆಯಿತಾ? ನಮ್ಮದು ಆಯ್ತಪ್ಪ, ಆಯಿತು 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 ಆಯಿತು. ಗಂಟೆ ಹತ್ತಾಯಿತು ನೋಡಿ. ಗಂಟೆ ಹತ್ತಾದರೂ ನಾನಿವತ್ತು ಏನು ತಿಂದೆ ಗೊತ್ತಾ? ಮೆಂತೆ ಬೆಲ್ಲ. ಮೆಂತೆ ಮುಂದಿನ ದಿವಸ ನೆನೆಸಿಡಬೇಕು, ಬೆಳಿಗ್ಗೆ ಇದನ್ನು ಮಿಕ್ಸಿಯಲ್ಲಿ ಹಾಕಿ ರುಬ್ಬಬೇಕು. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಬೇಕು ನೋಡಿ. ಈ ಥರ ಕೊಡಬೇಕು, ಈ ಥರ ತಿನ್ನಬೇಕು. ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮೆಂತೆ ಕಾಳು ಮತ್ತು ಬೆಲ್ಲ. ತಿಂದಿದ್ದೀರಾ ಯಾರಾದರೂ? ನಾನು ತಿಂತಾ ಇದ್ದೇನೆ, ತುಂಬ ಚೆನ್ನಾಗಾಗುತ್ತೆ ಗೊತ್ತಾ. ಆದರೆ ಇದು ತಿಂದರೆ ತೆಳ್ಳಗಿದ್ದವರು ದಪ್ಪ ಆಗ್ತಾರೆ. ನಾನು ಯಾವತ್ತೂ ತಿನ್ನಲ್ಲ, ಅಪರೂಪಕ್ಕೆ ತಿಂತೇನೆ. ಇದನ್ನು ತಿಂದರೆ ತೆಳ್ಳಗಿದ್ದವರು ದಪ್ಪ ಆಗ್ತಾರೆ, ಆಗ್ತಾರಲ್ಲ, ಆಗಿದ್ದಾರೆ. ಅಷ್ಟು ಒಳ್ಳೆಯದಿದು ಆರೋಗ್ಯಕ್ಕೆ, ತುಂಬ ತಂಪು ತಂಪು ಕೊಡುತ್ತೆ ಮೆಂತೆ ಮತ್ತು ಬೆಲ್ಲ. ನೀವು ತಿಂತೀರಾ? ತಿನ್ನೋದಾದರೆ ಹೇಳಿ, ಓಕೆನಾ? ನೋಡಿ ಈ ಥರ ಆಗುತ್ತೆ. ಸ್ವಲ್ಪ ಕಹಿ ಬರುತ್ತೆ, ಪರವಾಗಿಲ್ಲ, ಕಹಿ ಬಂದ್ರೂ ಆರೋಗ್ಯಕ್ಕೆ ಒಳ್ಳೆಯದಲ್ವ, ಅದಕ್ಕೋಸ್ಕರ ತಿನ್ನಬೇಕು. ನೋಡಿ ನಾನು ತಿಂತಾ ಇದ್ದೇನೆ ಇವಾಗ. ನಾನು ಸ್ವಲ್ಪ ತಿನ್ನೋದು, ನಾನು ಮೊದಲೇ ಸ್ವಲ್ಪ ದಪ್ಪಲ್ವ, ಡುಮ್ಮಿ ಡುಮ್ಮಿ ಅಲ್ವಾ, ಡುಮ್ಮಿ ಡುಮ್ಮಿ ಅಲ್ವಾ. ಇವಾಗ ಸಾಂಬಾರು ಏನು ಮಾಡೋದು ಅಂತೇಳಿ ನೋಡುವ. ಅದು ಏನೇನು ಇದೆ ಫ್ರಿಜ್ಜಲ್ಲಿ ಅಂತೇಳಿ ತೆಗೆದೆ, ಡೋರ್ ತೆಗೆದೆ, ಅದು ಏನಿದೆ ಗೊತ್ತಿಲ್ಲ. ಮಾಡ ಒಂದು ಸಾಂಬಾರು ಮಾಡ, ಏನೇನು ಮಾಡುವ ಅಂತೇಳಿ. ಹೂ ಬೀಟ್ರೋಟ್ ಇದೆ, ಬೀಟ್ರೋಟ್ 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 ಇದೆ, ಬೀಟ್ರೋಟ್ ಮಾಡುವ. ನೋಡಿ ಇವಾಗ ನಾನು ಬೀಟ್ರೋಟು, ಟೊಮೆಟೊ, ಈರುಳ್ಳಿ, ಕಾಯಿಮೆಣಸು, ಒಂದು ಚಿಕ್ಕದು ಬಟಾಟ ಹಾಕ್ಕೊಂಡಿದ್ದೇನೆ. ಬಟಾಟ, ಆಲೂಗಡ್ಡೆ, ನಾನು ಬಟಾಟ ಅಂತೀವಿ ನಾವು. ನೋಡಿ ಇದನ್ನು ಇವಾಗ ನಾವು ಮಾಡ. ನೋಡಿ ಇವಾಗ ನಾನು ಬೀಟ್ರೋಟು, ಟೊಮೆಟೊ, ಕಾಯಿಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ, ಅದರಲ್ಲಿ ದೊಡ್ಡದಾಗಿ ಕಾಣುತ್ತಾ ಇಲ್ಲಲ್ಲ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಇವಾಗ ಇದನ್ನು ಮಾಡುವ. ಕಟ್ ಮಾಡ್ಕೊಂಡಿಟ್ಟೆ, ಅದು ಕಟ್ ಮಾಡುವಷ್ಟರಲ್ಲಿ ನಂದು ಇದು ತಿಂದೇ ಆಗಿಲ್ಲ ನೋಡಿ, ಇನ್ನು ಸ್ವಲ್ಪ ಇದೆ. ತಿನ್ನ ತಿನ್ನ ಅದನ್ನು ರೆಡಿ ಮಾಡುವ. ಫಸ್ಟು ಒಂದು ಬಾಣಲೆ ಬೇಕು ಅದಕ್ಕೆ. ಬಾಣಲೆ ಬಾಣಲೆ ಇವಾಗ ಒಗ್ಗರಣೆ ಇಡುವ ಹೋಗ ಬನ್ನಿ, ಒಗ್ಗರಣೆ ಇಟ್ಕೊಳ್ಳು. ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಟ್ಟಿದ್ದೇನೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳುವಲ್ವ. ಇಲ್ಲಿನೂ ಕತ್ತಲೆ, ಇಲ್ಲಿನೂ ಕತ್ತಲೆ ನೋಡಿ, ಏನು ಮಾಡೋದು? ಲೈಟ್ ಹಾಕು, ಲೈಟ್ ಹಾಕೊಂಡೆ. ಪಾತ್ರೆ ಇಟ್ಟಿದ್ದೇನೆ ನೋಡಿ, ಬಿಸಿಯಾಗಿದೆ, ಕಡೆ ಬಿಸಿಯಾಗಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳು. ಎಣ್ಣೆ ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಎಣ್ಣೆ ಹಾಕಿದೆ, ಜಾಸ್ತಿ ಅಲ್ಲ, ಒಂದಿಷ್ಟು ಇಷ್ಟು ಇಷ್ಟು ನೋಡಿ ಆಗ್ತಾಯಿದೆ ನೋಡಿ. ಒಂದು ಬಿಟ್ಟು ಒಂದು ಮರೆತು ಬಿಡ್ತೇನೆ. ಚಮಚ ಇಲ್ಲಿ, ಚಮಚ, ಸ್ಪೂನ್ ಸ್ಪೂನ್ ನೀವೇನಂತೀರ ಅದಕ್ಕೆ? ನಾವು ಸ್ಪೂನ್, ಚಮಚ. ಒಂದೊಂದು ಕಡೆ ಒಂದೊಂದು ರೀತಿ ಇರುತ್ತೆ ಅಲ್ವಾ, ಭಾಷೆ ಹೆಚ್ಚು ಕಡಿಮೆ ಇರುತ್ತೆ. ಇದು ಇದು ಸ್ಪೂನ್ ಸ್ಪೂನ್ ಅಂತೀವಿ, ಚಮಚ ಅಂತೀವಿ. ಬನ್ನಿ ಬನ್ನಿ ಬನ್ನಿ, ಆಗ್ತಾ ಇದೆ. ಇವಾಗ ನಾನು ಅದಕ್ಕೆ ಏನೆಲ್ಲ ಹಾಕ್ತೀನಿ ಅಂತೇಳಿ ನೋ ತೋರಿಸ್ತೀನಿ. ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾದ ನಂತರ ಬೆಳ್ಳುಳ್ಳಿ ಹಾಕ, ಹಾಗೆಯೇ ಸಾಸಿವೆ ಹಾಕ. ಎಷ್ಟು ಇದು ಇರುತ್ತೆ ನೋಡಿ. ಪಟ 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 ಪಟ. ಚೆನ್ನಾಗಿ ಈರುಳ್ಳಿ ಫ್ರೈ ಮಾಡ್ಕೊಳ್ಳ. ಟೊಮೆಟೊ ಹಾಕ್ಕೊಂಡೆ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳ. ಇವಾಗ ಬೀಟ್ರೋಟ್ ಹಾಕ್ಕೊಂಡೆ. ಬೀಟ್ರೋಟ್ ಮತ್ತು ಬಟಾಟೆ ನಾನು ಒಟ್ಟಿಗೆ ಹಾಕ್ಕೊಂಡೆ ನೋಡಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳು.
ಇದಕ್ಕೆ ಉಪ್ಪು ಹಾಕ್ಕೊಂಡೆ. ಇವಾಗ ನೋಡಿ ಬೀಟ್ರೋಟು ತೆಂಗಿನಕಾಯಿ ಹಾಕ್ಕೊಂಡೆ, ಆಯಿತು. ಇದು ಬೇಯಲಿ ಸ್ವಲ್ಪ, ಬೇಯ್ತಾ ಬೇಯ್ತಾ ನಾವು ಬೇರೆ ಕೆಲಸ ಮಾಡುವ, ಓಕೆನಾ? ಆಯಿತು. ಬೀಟ್ರೋಟು ಇದು ಬೇಯಬೇಕು ಚೆನ್ನಾಗಿ. ಗ್ಯಾಸ್ ಫಾಸ್ಟ್ ಇಡು. ಬಟಾಟೆ ಹಾಕಿದ್ದೇನೆ, ತೆಂಗಿನಕಾಯಿ ಹಾಕ್ಕೊಂಡೆ, ಎಲ್ಲ ಹಾಕ್ಕೊಂಡೆ, ಉಪ್ಪೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿಬಿಟ್ಟು ಬಾಯಿ ಇಡುವ, ಮುಚ್ಚಳ ಮುಚ್ಚಳ ಇಟ್ಕೊಳ್ಳುವ. ಬಟಾಟೆ ಒಂದು ಹಾಕಿದರೆ ತುಂಬ ಸ್ವಲ್ಪ ಟೇಸ್ಟಾಗಿ ಬರುತ್ತೆ, ತುಂಬ ಟೇಸ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಗ್ಯಾಸ್ ಸ್ಲೋ ಇಟ್ಕೊಳ್ಳುವ, ಓಕೆನಾ? ಒಮ್ಮೆಲೆ ಫಾಸ್ಟಾಗಿ ಗ್ಯಾಸ್ ಇಟ್ಕೋಬಾರ್ದು. ಒಮ್ಮೆಲೆ ಗ್ಯಾಸ್ ಫಾಸ್ಟಾಗಿ ಇಟ್ಕೊಂಡ್ರೆ ಆಗಲ್ಲ, ಕಪ್ಪಾಗುತ್ತೆ ಕಪ್ಪಾಗುತ್ತೆ. ಅದಕ್ಕೆ ತೆಂಗಿನಕಾಯಿ ಎಷ್ಟು ಇದು ಮಾಡಿದೆ, ಮತ್ತೆ ಮಾಡ. ಕೊತ್ತಂಬರಿ ಸೊಪ್ಪಿದೆ ಬಿಡ್ಸೋಕ್ಕೆ. ತೆಂಗಿನಕಾಯಿ ನೋಡಿ, ಇದನ್ನು ತೆಗೆದಿಡಬೇಕು. ಕೊತ್ತಂಬರಿ ಸೊಪ್ಪು, ಶುಂಠಿ ಎಲ್ಲ ಇದನ್ನು ಬಿಡಿಸ್ಬೇಕು ಬಿಡಿಸ್ಬೇಕು ಬಿಡಿಸ್ಬೇಕು. ಇದರಲ್ಲಿ ಇಟ್ಟರೆ ಹಾಳಾಗುತ್ತೆ. ಬಿಡಿಸ್ಬೇಕು ನೋಡಿ, ನೀರು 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 ನೀರಿದೆ. ಚೆನ್ನಾಗಿ ಬಿಡಿಸ್ಬೇಕು. ಪ್ಲಾಸ್ಟಿಕ್ಕನ್ನು ತೆಗೆದಿಡುವ. ಇದನ್ನು ಇವಾಗ ಬೇರೆ ಬೇರೆ ಮಾಡ್ಕೊಳ್ಳುವ. ಕಾಯಿ ಮೆಣಸು ಇದೆ, ಶುಂಠಿ ಇದೆ, ಬೇರೆ ಬೇರೆ ಮಾಡ್ಕೊಳ್ಳೋದನ್ನು ಬಿಡಿಸುವ. ಲೈವ್ ಲೈವ್ ಆಗ್ತಾ ಇದೆ, ಆನ್ ಇಟ್ಟಿದ್ದೇನೆ.